ಹಾಯ್ ಎಲ್ರಿಗೂ ನಮಸ್ತೆ. ನಾನು ನಿಮ್ಮ Geeta Ninganagoud. Welcome to Geeta Ninganagoud YouTube channel. ಇವತ್ತು ಮತ್ತೆ ಹುಬ್ಳಿಗೆ ಬಂದೇವಿ. ಯಾಕಂತ ಹೇಳಿದ್ರೆ ಮತ್ತು ನಮ್ಮ ಮಾವನವರ ಮಗನ ಒಂದು ಬರ್ಡೇ ಇರೋದ್ರಿಂದ, ಅಂದರೆ ನನ್ನ ಮಗಳ ಅಣ್ಣನ ಬರ್ಡೇ ಇರೋದ್ರಿಂದ ಆ ಬರ್ತ್ಡೇ ಅಲ್ಲೇ ಸೆಲೆಬ್ರೇಷನ್ ಮಾಡಲಿಕ್ಕೆ ಭಾಗವಹಿಸ್ಲಿಕ್ಕೆ ಬಂದೇವಿ. ಸೊ ಈವ್ನಿಂಗ್ ಒಂದು ಸಣ್ಣ ಪಾರ್ಟಿಯನ್ನು ಅರೇಂಜ್ ಮಾಡೇವಿ. ಸೊ ಪಾರ್ಟಿ ಹಾಲ್ ನಮ್ಮದೇ ಇರೋದ್ರಿಂದ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಬೇಕು ಅಂದ್ಕೊಂಡೇವಿ. ಸೊ ಈವ್ನಿಂಗ್ ಎಲ್ಲರೂ ಲೈವಿಗೆ ಜಾಯ್ನ್ ಆಗಿ, ನಾ ಆಲ್ರೆಡಿ ನಿಮ್ಗೆಲ್ರಿಗೂ ಮೆಸೇಜನ್ನು ಹಾಕೀನಿ. ಸೊ ಆದಷ್ಟು ಎಲ್ಲರೂ ಲೈವ್ಗೆ ಜಾಯ್ನ್ ಆಗಿ ಕಾರ್ಯಕ್ರಮವನ್ನು ನೀವು ಸಹಿತ ನಿಮ್ಮ ಮನೇಲಿ ಕುತ್ಕೊಂಡು ನೋಡ್ರಿ ಅಂತ ಹೇಳ್ತಾ, ನೋಡ್ರಿ ಯಾವ ರೀತಿ ಬರ್ಡೇನ ಸೆಲೆಬ್ರೇಟ್ ಮಾಡ್ಕೊಳತ್ತ ಅನ್ನೋದನ್ನು ಒಂದೆರಡು ಕ್ಲಿಪ್ಪನ್ನು ಆ ಮಕ್ಕಳದ ನಿಮ್ಗೆ ಶೇರ್ ಮಾಡ್ಕೋತೀನಿ. ಸಾಯಂಕಾಲ ಸಿಗ್ತೇನೆ. ಬಾಯ್, ನಮಸ್ತೆ. Okay, start.
Happy birthday,
Thank you.
ಹಾಂ, ಒಂದು say, one by one say.
Happy birthday, Aduna. We wish you a happy birthday.
Today we are celebrating Adona's birthday.
Today we are celebrating Aduna's birthday.
What you have the plan today?
We had planned of dancing.
Yes, I'm Bharatnatyam.
Then Then Bharatanatyam.
I'm chill dance.
Then?
Then party is there.
Next, which cake you ordered to him? Nani?
Black Forest.
Black Forest.
Black Forest. ಅದು which cake you love?
I love Black Forest and White Forest.
Black Forest and White Forest.
White Forest.
Appu, you say a few words about Adu Anna.
It's his birthday celebrating grandly.
Loudly, loudly. Hey! Hey!